ಸತ್ಯ ಅಂದರೆ ಯಾವುದು? ಇದನ್ನು ಇದ್ದದ್ದ ಹಾಗೆ ಹೇಳೋದಾ ಅಥವಾ ಅದನ್ನು ಬದಲಾಯಿಸಿ ಹೇಳೋದಾ?
ಮಲೆನಾಡಿನಲ್ಲಿ ಕೆಲವು ಸಮುದಾಯಗಳಲ್ಲಿ ನಾಗರ ಪಂಚಮಿಗೆ ಇದರ ಅಡಿಗೆ ಆಗಲೇಬೇಕು ಅನ್ನೋ ಸಂಪ್ರದಾಯವಿದೆ.
ಮುಚ್ಚುಮರೆಯಿಲ್ಲದೆ ನಿನ್ನ ಮುಂದೆಲ್ಲವನು ಬಿಚ್ಚಿಡುವೆವೋ ಗುರುವೇ ಅಂತರಾತ್ಮ. ಪಾಪವಿದೆ ಪುಣ್ಯವಿದೆ ನರಕವಿದೆ ನಾಕವಿದೆ, ಪಾಪವಿದೆ ಪುಣ್ಯವಿದೆ ನರಕವಿದೆ ನಾಕವಿದೆ, ಸ್ವೀಕರಿಸುವೋ ಗುರುವೇ ಅಂತರಾತ್ಮ. ಮುಚ್ಚುಮರೆಯಿಲ್ಲದೆ ನಿನ್ನ ಮುಂದೆಲ್ಲವನು ಬಿಚ್ಚಿಡುವೆವೋ ಗುರುವೇ ಅಂತರಾತ್ಮ. ರವಿಗೆ ಕಾಂತಿಯ ನೀವ ನಿನ್ನ ಕಣ್ಣೀಕ್ಷಿಸಲು ಪಾಪ ತಾನುಳಿಯುವುದೇ ಪಾಪವಾಗಿ. ರವಿಗೆ ಕಾಂತಿಯ ನೀವ ನಿನ್ನ ಕಣ್ಣೀಕ್ಷಿಸಲು ಪಾಪ ತಾನುಳಿಯುವುದೇ ಪಾಪವಾಗಿ.
ನಮಸ್ಕಾರ, ನಾನು ನಿಮ್ಮ ರಜನೀಶ್ ನಾವಡ, aharam ಯೂಟ್ಯೂಬ್ ಚಾನಲ್ಗೆ ಸ್ವಾಗತ.
ಗಂಗೆ ತಾನು
ಸಾಮಾನ್ಯವಾಗಿ ಪಶ್ಚಿಮ ಘಟ್ಟಗಳಲ್ಲಿ, ಅದರಲ್ಲೂ ಮಲೆನಾಡಿನ ಸುತ್ತಮುತ್ತ ಆಹಾರ ಪದಾರ್ಥಗಳಲ್ಲಿ ಸೊಪ್ಪಿಗೆ ವಿಶೇಷ ಪ್ರಾಧಾನ್ಯತೆ ಇದೆ. ಸೊಪ್ಪು ಅಂದಾಕ್ಷಣ ನಮಗೆ ನೆನಪಾಗೋದು ನಾವು ಬೆಳೆದು ವ್ಯಾವಹಾರಿಕವಾಗಿ ಮಾರುವಂಥ ಸೊಪ್ಪುಗಳು. ಅದೇ ಕೊತ್ತಂಬರಿ ಸೊಪ್ಪು, ಮೆಂತೆ ಸೊಪ್ಪು, ಪಾಲಕ್ ಸೊಪ್ಪು ಇಂಥದ್ದು ಇತ್ಯಾದಿಗಳು. ಆದರೆ ನಾನೀಗ ಹೇಳಕ್ಕೆ ಹೊರಟಿರೋದು ಆ ಸೊಪ್ಪಲ್ಲ. ನೋಡಿ, ಇದೆ ಸುರುಳಿ ಸೊಪ್ಪು. ಇದಕ್ಕೆ ಹಲವಾರು ಹೆಸರುಗಳಿದ್ದಾವೆ. ಕನ್ಯಾಕುಡಿ ಅಂತಾರೆ, ಆಮೇಲೆ ಹಸಾಂಬರ ಸೊಪ್ಪು ಅಂತಾರೆ, ಇನ್ನೂ ಕೆಲವು ಕಡೆ ಚೈನೀಸ್ ವೀಡ್ ಅಂತಲೂ ಕರೀತಾರೆ. ಸಾಮಾನ್ಯವಾಗಿ ಮಲೆನಾಡಿಗರು ಮಳೆಗಾಲದಲ್ಲಿ, ಚಳಿಗಾಲದಲ್ಲಿ ಆಹಾರದ ಭಾಗವಾಗಿ ಉಪಯೋಗಿಸ್ತಾರೆ. ಹವಾಮಾನಕ್ಕೆ ಅನುಗುಣವಾಗಿ ಪರಿಸರದಲ್ಲಿ ತನಗೇ ತಾನೇ ಬೆಳೆಯುವ ಅರಣ್ಯ ಜಾತಿ ಸಸಿ. ಮಲೆನಾಡಿನಲ್ಲಿ ಕೆಲವು ಸಮುದಾಯಗಳಲ್ಲಿ ನಾಗರ ಪಂಚಮಿಗೆ ಇದರ ಅಡಿಗೆ ಆಗಲೇಬೇಕು ಅನ್ನೋ ಸಂಪ್ರದಾಯವಿದೆ. ಈ ಸುರುಳಿ ಸೊಪ್ಪಿನಿಂದ ವಿಧ ವಿಧವಾದ ಪದಾರ್ಥಗಳನ್ನು ಮಾಡ್ಬೋದು. ಚಟ್ನಿ ಮಾಡ್ಬೋದು, ತಂಬುಳಿ ಮಾಡ್ಬೋದು, ಆಮೇಲೆ ಕಷಾಯನೂ ಮಾಡ್ಬೋದು, ಹಸಾಂಬ್ರೆ ಮಾಡ್ಬೋದು, ಸೂಪ್ ಮಾಡ್ಬೋದು. ಇವತ್ತು ನಾವು ಹಸಾಂಬ್ರೆ ಮಾಡ್ಕೊಂಡು ಬರೋಣ. ಈ ಸುರುಳಿ ಸೊಪ್ಪಲ್ಲಿ ಎಲ್ಲ ಸೊಪ್ಪುಗಳು ಬರಲ್ಲ. ಈ ಸುರುಳಿ ಇದೆಯಲ್ಲ, ಇದು ಇದರ ಪಕ್ಕದ ಎಲೆ, ಎಳೆ ಎಲೆ, ಇದು ಮಾತ್ರ ಬರುತ್ತೆ. ಹಿಂಗೆ ತುಂಡು ಮಾಡಿಕೊಂಡು ನೀರಿಗೆ ಹಾಕ್ಕೊಳ್ಳೋಣ.
ತುಂಡು ಮಾಡಿ ನೀರಿಗೆ ಹಾಕಿದ ಸುರುಳಿ ಸೊಪ್ಪನ್ನು ಚೆನ್ನಾಗಿ ತೊಳಿಬೇಕು. ನೋಡಿ, ಈಗ ಎಲೆ ಹಿಂಭಾಗದಲ್ಲಿ ಚೆನ್ನಾಗಿ ತೊಳಿಬೇಕು. ಒಂದೊಂದು ಒಮ್ಮೆ ಮಳೆಗಾಲ ಆಗಿರೋದ್ರಿಂದ ಎಲೆ ಹಿಂಭಾಗ ಮೊಟ್ಟೆ ಇಡುವ ಸಾಧ್ಯತೆ ಇರುತ್ತೆ. ನಿಮಗೊಂದು ವಿಷಯ ಹೇಳಬೇಕು. ಈ ಸುರುಳಿ ಸೊಪ್ಪಿದೆಯಲ್ಲ, ಕೀಟನಾಶಕ ಗಿಡವೂ ಹೌದು. ಇದು ತೋಟದ ಬದುಗಳಲ್ಲಿ, ಗದ್ದೆ ಕೊಯ್ಲಾದ್ರ ಮೇಲೆ ಹಸಿ ನೆಲಗಳಲ್ಲಿ ತನ್ನನ್ನು ತಾನೇ ಬೆಳೆದುಕೊಳ್ಳುತ್ತೆ. ನಮ್ಮ ಬೆಳೆಗಳಿಗೆ ಆಗುವ ಕೀಟ ಬಾಧೆಯನ್ನು ತಡೆ ಹಿಡಿಯುತ್ತೆ. ಸುರುಳಿ ಸೊಪ್ಪಿನ ಹಸಾಂಬ್ರಕ್ಕೆ ಏನೇನು ಪದಾರ್ಥಗಳು ಬೇಕು ನೋಡ್ಕೊಂಡು ಬರೋಣ ಬನ್ನಿ. ಬಿಡಿಸಿ ತೊಳೆದಿಟ್ಕೊಂಡಿರೋ ಎಳೆ ಸುರುಳಿ ಸೊಪ್ಪು, ಒಂದು ಚಮಚ ಜೀರಿಗೆ, ಒಂದು ಚಮಚ ಧನಿಯಾ, ಖಾರದ ಅಪೇಕ್ಷೆಗೆ ಹಸಿಮೆಣಸು, ಈರುಳ್ಳಿಯ ಒಂದು ಭಾಗದ ಕಾಲು ಭಾಗ, ಒಂದು ಈರುಳ್ಳಿಯ ಕಾಲು ಭಾಗದ ಈರುಳ್ಳಿ, ಬೆಳ್ಳುಳ್ಳಿ, ಒಂದು ಬಟ್ಟಲು ತೆಂಗಿನ ತುರಿ, ಒಗ್ಗರಣೆಗೆ ಕರಿಬೇವು, ಒಣಮೆಣಸು, ಸಾಸಿವೆ, ಒಂದು ಬಟ್ಲು ಮೊಸರು. ಹಸಾಂಬ್ರಕ್ಕೆ ಮಸಾಲೆ ಹುರ್ಕೊಬರೋಣ ಬನ್ನಿ.
ಎಲ್ಲ ಕತೆಗಳ ಥರ ಇದು ಒಂದು ಕತೆ. ಶುರುವಾಗೋದು ಒಂದಾನೊಂದು ಊರಲ್ಲಿ, ಒಂದಾನೊಂದು ಹಳ್ಳಿಯಲ್ಲಿ ಒಬ್ಬ ಗೃಹಸ್ಥ ಇದ್ದ ಅಂತಾನೆ. ಆದರೆ ಗೃಹಸ್ಥನ ಹಿಂದಿನ ಕತೆ ಇದೆಯಲ್ಲ, ಅದು ಒಂದು ಧರ್ಮ ಸಂಕಟಕ್ಕೆ ಸಂಬಂಧಪಟ್ಟಿದ್ದು. ಒಂದಾನೊಂದು ಊರು, ಅಲ್ಲಿ ಪುಂಡರೀಕ ಅಂತ ಒಬ್ಬ ಗೃಹಸ್ಥ ಇದ್ದ. ಬಡವ, ಸಾಮಾನ್ಯವಾದ ಬದುಕು. ವೈಶಾಖ ಕಳೆದು ಆಗಸದ ತುಂಬೆಲ್ಲ ಕಾರ್ ಮೋಡಗಳು ಚೆದುರಿದಾಗ ಅಂತ ತನ್ನ ಮನೆಯ ಮಹಡಿಯನ್ನು ದಿಟ್ಟಿಸ್ತಾನೆ. ಎಲ್ಲೋ ಮಹಡಿ ಬಿರುಕು ಬಿಟ್ಟಿದೆ ಅನಿಸುತ್ತೆ. ಅದನ್ನು ಸರಿ ಮಾಡಬೇಕು. ಹೇಗೆ? ಆತನ ಬಳಿ ಅದಕ್ಕೆ ಬೇಕಾದಷ್ಟು ಆರ್ಥಿಕ ವ್ಯವಸ್ಥೆ ಇರೋದಿಲ್ಲ. ದಂಪತಿಗಳು ಒಂದು ಕಡೆ ಕುಳಿತು ಯೋಚನೆ ಮಾಡ್ತಾರೆ, ಏನು ಮಾಡೋದು ಅಂತ. ಆಗ ಗೊತ್ತಾಗತ್ತೆ, ತಮ್ಮ ಬಳಿ ಇದ್ದ ಸ್ವಲ್ಪ ಹೊನ್ನನ್ನು, ಬಂಗಾರವನ್ನು ಮಾರಿಬಿಡೋಣ ಅಂತ. ಒಂದು ಮುಂಜಾನೆ ಆ ಪುಂಡರೀಕ ತನ್ನ ಬಳಿ ಇದ್ದ ಬಂಗಾರವನ್ನು ತೆಗೆದುಕೊಂಡು ಪಕ್ಕದ ಊರಿನ ಸಂತೆಯಲ್ಲಿ ಮಾರಲಿಕ್ಕೆ ಅಂತ ಹೊರಡ್ತಾನೆ.
ಪಕ್ಕದೂರು ಅಂದರೆ ಬರೀ ಪಕ್ಕದಲ್ಲಿ ಇಲ್ಲ, ಮಧ್ಯದಲ್ಲಿ ಒಂದು ಕಾಡಿದೆ. ಆ ಕಾಡನ್ನು ದಾಟಿ ಇನ್ನೊಂದು ಊರಿಗೆ ಹೋಗಬೇಕಾದಂಥ ಸ್ಥಿತಿ. ಮುಂಜಾನೆ ತನ್ನ ಪ್ರಯಾಣವನ್ನು ಆರಂಭಿಸಿ ಅರ್ಧ ಕಾಡಿನವರೆಗೆ ಬರ್ತಾನೆ. ಅಲ್ಲೊಂದು ಸುಂದರವಾದ ಪರಿಸರ, ಜುಳು ಜುಳು ನಿಧಾನಗೈವ ಒಂದು ನದಿ, ಒಂದು ತೊರೆ. ಅಲ್ಲಿ ಕುಳಿತು ಪುಂಡರೀಕ ಮನೆಯಿಂದ ತಂದಿದ್ದ ಬುತ್ತಿಯನ್ನು ತಿಂತಾ ಇರ್ತಾನೆ. ಆ ಸಮಯದಲ್ಲಿ ಆತನಿಗೆ ಅಲ್ಲಿ ಇನ್ನಿಬ್ಬರು ಗೆಳೆಯರು ಸೇರ್ಕೋತಾರೆ. ಮುಂದಿನ ಶೇಷ ಕಾಡನ್ನು ದಾಟಬೇಕು, ಅಂದರೆ ಮುಂದಿನ ಕಾಡನ್ನು ದಾಟಬೇಕು. ಪ್ರಾಣಿಗಳಿಂದ, ಕಳ್ಳಕಾಕರಿಂದ ನಮ್ಮನ್ನು ನಾವು ರಕ್ಷಿಸಿಕೊಂಡು ಹೋಗಲಿಕ್ಕೆ ನಾವು ಮೂವರು ಇದ್ದರೆ ಒಳ್ಳೆಯದಾಗತ್ತೆ, ನಾವು ಸೇರಿ ಮೂವರು ಹೋಗೋಣ ಅಂತ ನಿರ್ಧಾರ ಮಾಡ್ತಾರೆ. ಒಳ್ಳೆಯದು. ಮೂರು ಜನ ಪ್ರಯಾಣವನ್ನು ಮತ್ತೆ ಕಾಡಿನಲ್ಲಿ ಆರಂಭಿಸ್ತಾರೆ. ಒಂದಿಷ್ಟು ದೂರ ಬಂದ ಮೇಲೆ ಪುಂಡರೀಕನಿಗೆ ಗೊತ್ತಾಗತ್ತೆ, ತನ್ನ ಬಳಿ ಇದ್ದಂಥ ಗೆಳೆಯರು ನಿಜವಾದ ಸ್ನೇಹಿತರಲ್ಲ, ನನ್ನ ಆಯ್ಕೆ ಸರಿ ಇಲ್ಲ. ಅವರು ಮಧ್ಯ ಕಾಡಿನಲ್ಲಿ ತನ್ನನ್ನು ನಿಲ್ಲಿಸಿ ತನ್ನ ಬಳಿ ಇರುವಂಥ ಬಂಗಾರವನ್ನು ಅಪಹರಿಸಲು ಕಾಯ್ತಾ ಇದ್ದಾರೆ ಅಂತ. ಇದು ತಿಳಿದ ಮರುಗಳಿಗೆ ಪುಂಡರೀಕ ಅವರಿಂದ ಹೇಗೆಲ್ಲ ತಪ್ಪಿಸ್ಕೋಬಹುದು ಅಂತ ಚಿಂತಿಸಲಿಕ್ಕೆ ಶುರು ಮಾಡ್ತಾನೆ. ಕೊನೆಗೆ ಒಂದು ಹಂತದಲ್ಲಿ ಆತ ಕಾಡಿನಲ್ಲಿ ಅವರಿಂದ ತಪ್ಪಿಸಿಕೊಂಡು ಓಡಲಿಕ್ಕೆ ಶುರು ಮಾಡ್ತಾನೆ. ಸಹಜವಾಗಿ ಅವರು ಅಟ್ಟಿಸಿ ಬರ್ತಾರೆ. ಒಂದಿಷ್ಟು ದೂರ ಓಡಿ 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 ಒಳಗಡೆ ಬಂದಾಗ ಅಲ್ಲೊಂದು ಸಣ್ಣ ನದಿ ಹರಿತಾ ಇದೆ. ಆ ನದಿಯ ಪಕ್ಕದಲ್ಲಿ ಒಂದು ಸಣ್ಣ ಕುಟೀರ. ಆ ಕುಟೀರದಲ್ಲಿ ಒಬ್ಬ ಯತಿಗಳು ಕುಳಿತು ತಪಸ್ಸು ಮಾಡ್ತಾ ಇರ್ತಾರೆ. ಈ ಪುಂಡರೀಕ ಓಡಿ ಹೋಗಿ ಅವರ ಬಳಿ ನಿವೇದನೆ ಮಾಡಿಕೊಳ್ತಾರೆ, ತನ್ನನ್ನು ಹೀಗೆ ಇಬ್ಬರು ಕಳ್ಳರು ಬೆನ್ನು ಬಿದ್ದಿದ್ದಾರೆ, ಅವರಿಗೆ ನಾನು ಇಲ್ಲಿದ್ದೇನೆ ಅಂತ ಹೇಳಬೇಡಿ ಅಂತ ಹೇಳಿ ಒಳಗಡೆ ಹೋಗಿ ಸೇರ್ಕೊಳ್ತಾನೆ. ಆ ಯತಿಗಳು ನಿರೀಕ್ಷೆ ಮಾಡಿದ ಹಾಗೆ ಆ ಇಬ್ಬರು ಕಳ್ಳರು ಬರ್ತಾರೆ. ಬಂದು ಯತಿಗಳ ಬಳಿ ಹೇಳ್ತಾರೆ, ಸ್ವಾಮಿ, ನನ್ನ ಗೆಳೆಯರೊಬ್ಬರು ಇಲ್ಲಿ ತಪ್ಪಿಸ್ಕೊಂಡಿದ್ದಾರೆ, ಅವರನ್ನೇನಾದರೂ ನೋಡಿದಿರಾ ಅಂತ. ಹಾಗಾದರೆ ಗೆಳೆಯರೇ, ಈಗ ಆ ಯತಿ ಏನು ಹೇಳಬೇಕು? ಹೌದು, ನೋಡಿದ್ದೇನೆ, ಒಳಗಿದ್ದಾನೆ ಅಂತ ಹೇಳಿದರೆ ಸತ್ಯ ಹೇಳಿದಾಗತ್ತೆ. ಆದರೆ ಅವರು ಕಳ್ಳನಿಗೆ ಸಿಕ್ಕಾಕೊಳ್ತಾರೆ. ಇಲ್ಲ, ನಾನು ನೋಡಲಿಲ್ಲ ಅಂತ ಹೇಳಿದರೆ ಧರ್ಮಚ್ಯುತಿಯಾಗತ್ತೆ, ಸುಳ್ಳು ಹೇಳಿದಾಗತ್ತೆ. ಹಾಗಾದರೆ ಆ ಯತಿಗಳು ಏನು ಮಾಡಬೇಕು? ಇದಕ್ಕೆ ಅಲ್ವಾ ಧರ್ಮ ಸಂಕಟ ಅಂತ ಕರೆಯೋದು. ನೋಡೋಣ, ಇದರ ಉತ್ತರವನ್ನು ನಾನು ಮುಂದಿನ ಕಥೆಯಲ್ಲಿ ಹೇಳ್ತೇನೆ. ಸತ್ಯ ಅಂದರೆ ಯಾವುದು? ಇದನ್ನು ಇದ್ದದ್ದ ಹಾಗೆ ಹೇಳೋದಾ ಅಥವಾ ಅದನ್ನು ಬದಲಾಯಿಸಿ ಹೇಳೋದಾ? ಸುಳ್ಳು ಯಾವುದು, ಸತ್ಯ ಯಾವುದು? ಇದನ್ನು ನೀವು ನನಗೆ ತಿಳಿಸೋ ಪ್ರಯತ್ನ ಮಾಡಿ. ಮತ್ತೊಮ್ಮೆ ಇದರ ಉತ್ತರವನ್ನು ನಾನು ಮುಂದಿನ ಕಥೆಯಲ್ಲಿ ಹೇಳ್ತೇನೆ. ಅಲ್ಲಿವರೆಗೆ ನಮಸ್ಕಾರ.
ತಂಬುಳಿ ಮತ್ತು ಹಸಾಂಬ್ರ ಎರಡೂ ಒಂದೇ ಪದಾರ್ಥಗಳು. ಆದರೆ ತಂಬುಳಿನಲ್ಲಿ ಈರುಳ್ಳಿ ಮತ್ತು ಬೆಳ್ಳುಳ್ಳಿನ ಪ್ರಯೋಗ ಮಾಡೋದಿಲ್ಲ. ಹಸಾಂಬ್ರದಲ್ಲಿ ಈರುಳ್ಳಿ ಮತ್ತು ಬೆಳ್ಳುಳ್ಳಿನ ಪ್ರಯೋಗ ಮಾಡ್ತೀವಿ. ಯಾಕೆ ಅಂತಂದರೆ ಆ ಸೊಪ್ಪಿಗೆ ಅದರೇ ಆದಂಥ ಪರಿಮಳ ಘಮ ಇರೋದಿಲ್ಲ. ಈ ಬೆಳ್ಳುಳ್ಳಿ ಮತ್ತು ಈರುಳ್ಳಿ ಹಾಕಿರೋದ್ರಿಂದ ಒಂದು ಪರಿಮಳ ಬರಲಿ ಅನ್ನೋ ಉದ್ದೇಶಕ್ಕೋಸ್ಕರ ನಾವು ಅದ್ರ ಪ್ರಯೋಗ ಮಾಡ್ತೀವಿ. ಹಾಂ, ಬೆಂದಿದೆ. ಇದಕ್ಕೆ ಸ್ವಲ್ಪ ಕಾಯಿ ತುರಿ, ಉಪ್ಪು ಹಾಕ್ಕೊಂಡು ತಣಿಸ್ಬಿಟ್ಟು ರುಬ್ಕೊಂಡು ಬರೋಣ. ಈ ಸುರುಳಿ ಸೊಪ್ಪು ಮೂತ್ರಪಿಂಡಗಳಿಗೆ ಸಂಬಂಧಪಟ್ಟಂಥ ಕಾಯಿಲೆಗಳು, ಕಫ, ಕೆಮ್ಮು, ನೆಗಡಿ ಮತ್ತು ಸಕ್ಕರೆ ಕಾಯಿಲೆ ನಿಯಂತ್ರಕವಾಗಿ ಕೆಲಸ ಮಾಡುತ್ತೆ ಎಂದು ಪಾರಂಪರಿಕ ವೈದ್ಯಶಾಸ್ತ್ರಗಳು ಹೇಳಲಾಗಿದೆ. ರುಬ್ಬಿದ ಪದಾರ್ಥವನ್ನು ಮೊಸರು ಜೊತೆಗೆ ಹಾಕಿ ಬೆರೆಸಿ ಒಗ್ಗರಣೆ ಹಾಕಿದರೆ ಸುರುಳಿ ಸೊಪ್ಪಿನ ಹಸಾಂಬ್ರ ಸಿದ್ಧ.
ರವಿಗೆ ಕಾಂತಿಯ ನೀವ ನಿನ್ನ ಕಣ್ಣೀಕ್ಷಿಸಲು ಪಾಪ ತಾನುಳಿಯುವುದೇ
ನಾನು ಇಲ್ಲಿ ಕುತ್ಕೊಂಡು ಹೀಗೆ ಊಟ ಮಾಡ್ತಾ ಇರಬೇಕಾದ್ರೆ ಹೊರಗಡೆ ನನಗೋಸ್ಕರ ಕನಿಷ್ಠ ಪಕ್ಷ ಐವತ್ತು ಜನ ಶ್ರಮಿಸ್ತಾರೆ.
ಪಾಪವಾಗೆ. ಗಂಗೆ ತಾನೋದ್ಭವಿಪ ನಿನ್ನಡೆಯ ಸೋಂಕಿಂಗೆ, ಗಂಗೆ ತಾನೋದ್ಭವಿಪ ನಿನ್ನಡೆಯ ಸೋಂಕಿಂಗೆ, ನರಕ ತಾನುಳಿಯುವುದೇ ನರಕವಾಗೆ.
ಅವರೆಲ್ಲರೂ ಕುಟುಂಬಕ್ಕೂ ಒಳ್ಳೆಯದಾಗಲಿ.
ಮುಚ್ಚುಮರೆ ಇಲ್ಲದೆ ನಿನ್ನ ಮುಂದೆಲ್ಲವನು ಬೆಚ್ಚಿಡುವೆವೋ ಗುರುವೇ ಅಂತರಾತ್ಮ.